ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ನೋಡಿರಿ, ಹಬ್ಬ ಎಲ್ಲ ಮಾಡಿದ್ದಾಯ್ತು ರೀ, ಮೊಹರಂ ಹಬ್ಬ ಮುಗೀತು ರೀ. ಸೊ ಅದು ಮುಗಿದ ನಂತರ ಮತ್ತು ಕೆಲಸ ಎಲ್ಲ ಹಂಗೆ ಬಾಕಿ ಉಳ್ದಿರ್ತಾವಲ್ಲ ರೀ, ಅದ್ರ ಸಂಬಂಧ ಇವತ್ತು ನೋಡಿರಿ ಎಲ್ಲ ಕೆಲಸ ಮಾಡಾಕತ್ತೀವಿ ರೀ. ಹಬ್ಬ ಮುಗಿದ್ರೂ ನಮ್ಮ ಕೆಲಸ ಮುಗಿಯಂಗಿಲ್ಲ ರೀ. ಯಾಕಂದ್ರೆ ಮನ್ಯಾಗ ಒಂದು ಒಬ್ರಲ್ರಿ ಇಬ್ರಲ್ರಿ, ಸಿಕ್ಕಾಪಟ್ಟೆ ಜನ ಇದಾರೆ. ಬರೀ ಹುಡುಗರು ಒಂದು ಅರ್ಧ ಡಜನ್ ಆಗ್ತಾರೆ ರೀ. ಆ ಹುಡುಗರು ಎಷ್ಟು ಹರಡ್ತಾರೆ ರೀ, ಮನೆ ಸ್ವಚ್ಛ ಇಡಾಕೆ ಕೊಡಂಗಿಲ್ಲ ರೀ, ಏನಿಲ್ಲ. ಅರ್ಬಿನ ಹಂಗೆ ಕೂಡಿಸ್ತಾರೆ ರೀ, ಕೆಲಸನ ಹಂಗೆ ಕೂಡಿಸ್ತಾರೆ. ಮನ್ಯಾಗ ಸಿಕ್ಕಾಪಟ್ಟೆ ಕೆಲಸ ರೀ. ಅದ್ರಾಗ ಇವತ್ತು ನೀರೊಂದು ಬಿಟ್ಟಿದ್ರು ರೀ. ಐದು ದಿನಕ್ಕೊಮ್ಮೆ ಇಲ್ಲೇ ನೀರು ಬಿಡ್ತಾರೆ ರೀ, ಭಾಳ ಫಜೀತಿ ಐತಿ. ಐದು ದಿನಕ್ಕೊಮ್ಮೆ ಬಿಟ್ರೂ ಒಂದು ತಾಸುಗಟ್ಟಲೆ ಸ್ವಲ್ಪ ಕುಡ್ಯಾಕ ನೀರು ಬಿಡ್ತಿದ್ರು ರೀ. ಈಗಂತೂ ಅರ್ಧ ಇವತ್ತಂತೂ ಅರ್ಧ ತಾಸು ಬರೀ ಬಿಟ್ಟಿದ್ದಾನೆ ರೀ. ಏನೂ ತುಂಬೇ ಇಲ್ಲ, ಬರೀ ನೀ ಕುಡ್ಯಾಕಷ್ಟು ನೀರು ತುಂಬಿರೆ ಮತ್ತು ಬಳ್ಸಾಕಂತೂ ಏನೇನು ಅರ್ಬಿ ನೀರೇ ಇರ್ಲಿಲ್ಲ ರೀ ಅರ್ಬಿ ತೊಳ್ಯಾಕ ನಮ್ಗೆ. ಅದ್ರ ಸಂಬಂಧ ಮತ್ತು ಬೋರಿನ ನೀರು ಬಿಟ್ಕೊಂಡು ಈಗ ಅರ್ಬಿ ಎಲ್ಲ ತೊಳ್ದು ಹಾಕಾಕತ್ತೇವೆ ರೀ. ಇಬ್ರು ತೊಳೆದ್ರೂ ನಮಗೆ ಅರ್ಬಿ ಮುಗಿಯಾಕತ್ತಿಲ್ಲ ರೀ. ಯಾಕಂದ್ರೆ ಜಗ್ಗಿ ಅರ್ಬಿ ಕೂಡಿಸ್ಬಿಟ್ಟಾರೆ ರೀ. ಕತ್ತಲು ರಾತ್ರಿ ದಿವಸಾನು ಅವತ್ತು ಹಗಲಿ ನಾವು ಹೋದಾಗ ಊರಿಗೆ ಊರಿಗೆ ನಮ್ಮ ಅಪ್ಪ ತೊಳ್ದು ಹಾಕಿದ್ರು ರೀ ಅರ್ಬಿ. ಅದಕ್ಕಿಂತ ಮುಂಚೆನೇ ತೊಳ್ದು ಹಾಕಿದ್ರು ಅವರು. ಮತ್ತು ಸಿಕ್ಕಾಪಟ್ಟೆ ಅರ್ಬಿ ಕೂಡ್ತಾವು, ಮತ್ತು ನಮ್ಗೆ ಆಗಂಗಿಲ್ಲ ಏನಿಲ್ಲ ಈ ಕೆಲ್ಸದ ಇದ್ರಾಗ ಅಂತಂದು ಅಷ್ಟು ಒಗದು ಹಾಕಿದ್ರೂ ಒಂದು ಅರ್ಬಿ ಇರ್ಲಾರ್ದಂಗೆ ಒಗದು ಹಾಕಿದ್ರೂ ಮತ್ತು ಒಂದು ಬುಟ್ಟಿ ಮ್ಯಾಲೆ ಮತ್ತೊಂದು ಬುಟ್ಟಿ ತುಂಬೈತ್ರಿ. ಅಷ್ಟು ಅರ್ಬಿ ತುಂಬ್ಯಾರ ನೋಡಿರಿ. ಆಗಲೇ ಒಂದು ಬುಟ್ಟಿ ಅಂತೂ ತುಂಬಿ ಬಿಟ್ಟೈತ್ರಿ. ಅದ್ರಾಗ ಸುಮ್ಮನೆ ಹಾಕಾಕತ್ತೀವಿ ನಾವು ಒಗದು ಒಗದು. ಇನ್ನು ಬಾಂಡೆ ಎಲ್ಲ ಇದ್ವು ರೀ. ನಮ್ಮ ಹುಬ್ಬಿ ಇದ್ ಇರ್ತಿದ್ಲು ರೀ, ತೊಳಿತಿದ್ಲು ಎಲ್ಲ ಬಾಂಡೆ ಅವೆಲ್ಲ. ಮತ್ತು ಆಕಿದು ಇವತ್ತು ಶಾಲೆ ಐತ್ರಿ, ಆಕಿನೂ ಹೋಗಿದ್ದಾಳೆ. ಸೊ ಮತ್ತು ಇಮೋಜಿ ಯಾಕೆ ಹಚ್ಚಿರಿ ನಿಮ್ಮ ಅಪ್ಪಾರಿಗೆ ಅಂತಂದು ಕೇಳಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಒಣ ತಿಂಡಿ ಅವ್ರ ಜನನ ಇರ್ತಾರೆ ರೀ ಆ ಊರಾಗ, ಸಿಕ್ಕಾಪಟ್ಟೆ ಒಣ ತಿಂಡಿನ ಬೇಕು ರೀ. ಅದೇನೋ ಮನ್ಯಾಗಿಂದ ವಾಸನೆ ಹೊಡೆದ್ರೂ ಮಂದಿದು ಹೇಳ್ಕೊತ ಅಡ್ಡಾಡೋದು ಬಿಡಂಗಿಲ್ಲ ರೀ, ಆ ಥರ ಜನ ಇದ್ದಾರೆ ರೀ. ಅದ್ರ ಸಂಬಂಧ ಮತ್ತು ನಮ್ಮ ಅಪ್ಪ ಬೇಡ, ನಮ್ಮದೆಲ್ಲ ಏನು ತಗೋಬೇಡ, ಸೊ ನೀ ಮಾಡೋದಿದ್ರೆ ನೀ ಒಬ್ಳು ಮಾಡು ಅಂತಂದು ನಮ್ಮ ಅಪ್ಪ ಹೇಳಿದ್ರು ರೀ. ಅದ್ರ ಸಂಬಂಧ ನಮ್ಮ ಅಪ್ಪಾಗ ಒಂದು ಅದು ಫೇಸ್ ಎಲ್ಲ ತೋರ್ಸಾಕತ್ತಿಲ್ಲ ರೀ. ಘನ ತಿಂಡಿನವ್ರು ಇದ್ದಾರೆ ರೀ ಜನ. ಏನು ನಾವು ಹೆಂಗಿದ್ರು ಅವ್ರಿಗೆ ಸಮಾಧಾನ ಇಲ್ಲ ರೀ. ನಿಜವಾಗ್ಲೂ ನಂಗೆ ಅಲ್ಲಿ ಜನನ ಸೇರಿಕೆ ಆಗಂಗಿಲ್ಲ ರೀ ಯಾವತ್ತೂ. ಸೊ ನಮ್ಮ ನಮ್ಮ ಪಾಡಿಗೆ ನಾವು ಹೆಂಗಿದ್ರೂ ಅವ್ರು ಸೇರ್ಕೆ ಇರಂಗಿಲ್ಲ ರೀ, ಮಾತಾಡೋದು ಬಿಡಂಗಿಲ್ಲ, ಅವ್ರು ಆಡ್ಕೊಳೋದು ಬಿಡಂಗಿಲ್ಲ, ಚಾಡಿ ಹೇಳ್ಕೊಳೋದು ಬಿಡಂಗಿಲ್ಲ ರೀ. ಸೊ ಅದ್ರ ಸಂಬಂಧ ನಮ್ಮ ಅಪ್ಪ ನಮ್ಗಂತೂ ತೊಗೊಳಕ ಹೋಗಬೇಡವಾ ಯಾರಿಗೂ, ಮತ್ತು ನೀ ಒಬ್ಬರು ಮಾಡೋದಿದ್ರೆ ನೀ ಒಬ್ಳು ಮಾಡಿಬಿಡು, ಏನೇ ಇದ್ರೂ ಕೆಲಸ ಅಂತಂದು ಅಂದಿದ್ಕೆ ಮತ್ತು ನಾನೇ ನಮ್ಮ ಅಪ್ಪಾರಿಗೆ ಏನೂ ತೋರಿಸಿಲ್ಲ ರೀ. ಹುಡುಗರ್ಗೂ ಇನ್ನೂ ತೋರ್ಸಕ್ಕೆ ಅಂಜಿಕೆ ಬರಾಕತ್ತೈತೆ ರೀ. ಯಾಕಂದ್ರೆ ಹುಡುಗರು ಬರಾಕತ್ತಿಲ್ಲ ರೀ ಯಾರೂ.
ಮತ್ತು ಮನ್ಯಾಗೂ ಸ್ಟ್ರಿಕ್ ಅದಾರ ರೀ, ಅದ್ರ ಸಂಬಂಧ ಬೇಡ ಅಂತಂದು ಸುಮ್ಮನಾಗ್ಬಿಟ್ಟಾರೆ. ನಾನು ಅಷ್ಟಷ್ಟು ಇಮೋಜಿ ಹಾಕಿದ್ದೀನಿ ರೀ ಅದು. ಸೊ ಕೆಲ್ಸದ ಇದ್ರಾಗ ಅತ್ತಾಗಿತ್ತಾಗ ಇದು ಆಗ್ತಿರ್ತೈತೆ ರೀ, ಮತ್ತು ಏನು ಮಾಡಕ್ಕೆ ಬರಂಗಿಲ್ಲ ರೀ ಫ್ರೆಂಡ್ಸ. ಸೊ ನೋಡಿರಿ ಫೈನಲ್ ಆಗಿ ನಮ್ಮ ಅರ್ಬಿನೂ ಆದವು ರೀ, ಭಾಂಡೆನೂ ಎಲ್ಲ ತಿಕ್ಕಿದಾರೆ. ನಾನು ಅರ್ಬಿ ನೋಡಿರಿ ಒಂದು ಐದು ಹಗ್ಗ ಅಷ್ಟು ಇಲ್ಲೇ ತುಂಬೈತ್ರಿ. ಎಲ್ಲೇ ಬಾಗಿಲ ಹತ್ರನೂ ಒಂದು ಹಗ್ಗ ಕಟ್ಟಿದ್ದೀವಿ ರೀ, ಅಲ್ಲೇ ಒಂದು ಐದು ಹಗ್ಗ ಕಟ್ಟಿ ಹಾಕೀವಿ ರೀ. ಮತ್ತು ಆಮೇಲೆ ಹೊರಗಡೆ ಆ ಕಡೆ ಒಂದು ದೊಡ್ಡ ಹಗ್ಗ ಕಟ್ಟಿ ಅಲ್ಲಿನೂ ಕೂಡ ಹಾಕೀವಿ ರೀ. ಇವತ್ತು ಮತ್ತು ನಮ್ಮ ಅರ್ಬಿ ತೊಗೊಂಡು ಹೋಗೋದಲ್ರಿ, ನಾನು ಊರಿಗೆ ಹೊಂಟೇನಿ ರೀ ಇವತ್ತು. ಸೊ ಎರಡು ದಿನ ಆಗೈತಿ, ಅಲ್ಲೇನೋ ಏನೇನಾಗೈತೋ ಗೊತ್ತಿಲ್ಲ ರೀ. ಅದ್ರ ಸಂಬಂಧ ಮತ್ತು ಎಲ್ಲ ಅರ್ಬಿ ನಾನು ಹೋಗೋಕ್ಕಿಂತ ಮುಂಚೆನೇ ತೊಳೆದು ಹಾಕಿ ಹೋದ್ರಾತ ಅಂತ ಅಂದ್ಕೊಂಡು ನಾನು ಮತ್ತು ಸ್ವಲ್ಪ ಟೈಮ್ ತೊಗೊಂಡು ಅಲ್ಲೇ ಇದ್ದು ಎಲ್ಲ ಕೆಲಸ ಮಾಡ್ಕೊಂಡು ಬಂದೆ ರೀ. ನೋಡಿರಿ ಈಗ ಒಳಗಡೆ ಬಂದೆ, ಬಂದ ಕೂಡಲೇ ನೋಡಿದ್ರೆ ಹುಡುಗರು ಎಲ್ಲ ಚೊಂಗೆ ತಿನ್ನಾಕೊಂದು ಬಿಟ್ಟಾರ್ರಿ ಎಲ್ಲರೂ ಸೇರಿ. ಸೊ ನಮ್ಮ ಸುಮ್ಮು ಅಂತ್ರ ನಂಗಂತೂ ಒಟ್ಟು ಬಿಟ್ಟೇ ಇಲ್ರಿ ಅವಳು. ಎಲ್ಲಿ ಊರಿಗೆ ಹೋಗ್ಕಾಳ ಏನ ನಾನು ಬಿಟ್ಕೊಟ್ಟು ಅಂತಂದರೆ, ಈಗ ನೋಡ್ರಿ ಕರ್ಕೊಂಡು ಹೋಗು ಅಂತಂದು ಹಠ ಹಿಡ್ದಿದ್ಲ ರೀ. ನಾ ಬ್ಯಾಡವಾ ಇಲ್ಲೇ ಇರು, ಮತ್ತೆ ಬಂದು ಕರ್ಕೊಂಡು ಹೋಗ್ತೇನೆ ಏ ಅಂತಂದು ಹಂಗೆ ಹಿಂಗೆ ಹೇಳಿ ಅವಳಿಗೆ ಸಂಭಾಳ್ಸಾಕತ್ತಿದ್ದೆ ರೀ. ಸೊ ಆದರೂ ಅವಳು ನಾ ಈ ಇದ್ದಿದ್ದ ಖುಷಿಗೆ ಇಲ್ಲೇ ಇರ್ತಾಳೆ ಬಿಡು ನಮ್ಮ ಲಾಲಾ ಅಂತಂದು ಹಂಗೆ ತಿಳ್ಕೊ ತಿಳ್ಕೊಂಡಾಳ್ರಿ. ಆದರೂ ಬೇಜಾರು ಅನ್ನಿಸ್ತೈತೆ ರೀ ಫ್ರೆಂಡ್ಸ, ಮಕ್ಕಳನ್ನ ಬಿಟ್ಟು ಹೆಂಗಿರೋದಪ್ಪ ಅಂತಂದು. ಹೆಂಗೋ ಜೀವನ ಇಷ್ಟು ದಿನ ಕಳೆದರೆ ನಾನು, ಬಟ್ ಪರ್ಮನೆಂಟ್ಲಿ ಅಲ್ಲೇ ಇರೋದಂದ್ರೆ ಅದು ಭಾಳ ಮನ್ಸಿಗೆ ಬೇಜಾರಾಗತ್ತೆ ರೀ. ಅದು ನೆನೆಸ್ಕೊಂಡ್ರೆ ನಿಜವಾಗ್ಲೂ ನಂಗೆ ಹೊಟ್ಟೆಗೆಲ್ಲ ಸಂಕಟ ಆಗತ್ತೆ ರೀ ಫ್ರೆಂಡ್ಸ. ಆದರೂ ಏನು ಅನಿವಾರ್ಯ ಪರಿಸ್ಥಿತಿ ರೀ, ಮತ್ತು ಅಲ್ಲೇ ಹಚ್ಚಿಬಿಟ್ಟಿದ್ದೀವಿ ಈಗ ಪರ್ಮನೆಂಟ್ ಅಲ್ಲೇ ಇರೋದ್ರಿ ನಮ್ಮ ಸುಮ್ಮು.
ಫ್ರೆಂಡ್ಸ ನೋಡ್ರಿ, ಈಗ ಅಡುಗೆ ಮಾಡಾಕತ್ತೀವ್ರಿ. ಎಲ್ಲ ಕೆಲಸ ಮಾಡ್ಕೊಂಡು ಬಂದು. ಸೊ ಮಟನ್ ಐತ್ರಿ, ಮಟನ್ ಪಲ್ಯ ಮಾಡಾಕತ್ತೀನಿ ರೀ. ನಾನು ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸೊ ಈ ಕಡೆ ನೋಡ್ರಿ, ಒಂದು ಕಡಾಯಿ ಇಟ್ಟಿದ್ದೀನಿ. ಈ ಕಡೆ ಅಂತೂ ಅನ್ನಕ್ಕೆ ಇಟ್ಟಿದ್ದೀವಿ. ಅನ್ನ ಅಂತೂ ಈಗ ಅಳ್ಳಾಕ್ ಬಿಡ್ಬೇಕ್ರಿ ಸಾಕಷ್ಟ. ನಮ್ಮ ಅಪ್ಪ ನೋಡ್ರಿ ಚೊಂಗೆ ಕಟ್ಟಾಕತ್ತಾರ ಒಂದು ಎರಡು. ಅದು ಬ್ಯಾಡ ಅಂದ್ರೂ ಕಟ್ಟಾಕತ್ತಾರ ರೀ, ಯಾಕಂದ್ರೆ ಅಲ್ಲೇ ಮಾಡಾಕಂತಂದು ಎಲ್ಲ ತೊಗೊಂಡೇನ್ರಿ ನಾನು. ಅದು ಮಾಡ್ತೇನೆ, ಬರ್ಲಿ ಬೀಳ್ತೇನೋ ಗೊತ್ತಿಲ್ಲ. ಮಳೆ ಒಂದು ಹತ್ತಿ ಬಿಟ್ಟೈತ್ರಿ, ಅದು ಜಿಟಿ ಜಿಟಿ ಗೊತ್ತು. ಕರೆಂಟ್ ಒಂದು ಸರಿಯಾಗಿ ಇರೋವಲ್ದು. ಸೊ ಅನ್ನ ಅಂತ ಅಳ್ಳಾಕ್ ಬಿಟ್ಟಿದ್ದೀನಿ ರೀ. ಒಂದು ಪ್ಲೇಟ್ ಮುಚ್ಚಿ ಈಗ ಈ ಕಡೆ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ತೀನಿ ರೀ ಪಲ್ಯ. ನೋಡ್ರಿ, ಇದು ಒಗ್ಗರಣೆ ಕೊಟ್ಟಿದ್ದೀನಿ. ಉಪ್ಪು ಖಾರ ಆಮೇಲೆ ಅರ್ಶಿನ ಪುಡಿ ಹಾಕೀನಿ ರೀ ಒಂಚೂರು, ಯಾಕಂದ್ರೆ ಅರ್ಶಿನ ಪುಡಿ ಹಾಕಿ ಇದನ್ನು ಕುದಿಸಿದ್ದೈತ್ರಿ ಮಟನ್. ಈಗ ಮಟನ್ ಮಸಾಲ ಹಾಕೀನಿ ಹಾಕೀನಿ ರೀ. ಆಮೇಲೆ ಖಾರ ಪುಡಿ ಹಾಕೀನಿ ರೀ. ಈಗ ಆಲ್ರೆಡಿ ಅದು ಫ್ರೈ ಆಗೈತ್ರಿ. ನಾನು ಈ ಮಟನ್ ಅದ್ರಾಗ ಹಾಕ್ಕೊಂತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗ ಈ ಉಪ್ಪು ಖಾರದ್ದು ಮಾಡಾಕತ್ತೀನಿ ರೀ ಮಟನ್ ಪಲ್ಯ. ಸೊ ಇದು ಹಾಕಿ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ನಾವು ಊರಿಗೆ ಹೋಗ್ಬೇಕ್ರಿ. ಆಗಲೇ ಎರಡು ಗಂಟೆ ಆಗೈತಿ. ಈಗ ಎರಡು ಗಂಟೆ ಸುಮಾರು ತನಕನೂ ಕೆಲಸ ಆಗೈತ್ರಿ ಬಂದು ಬೆಳಗ್ಗೆಯಿಂದನ.
ಅದಕ್ಕೆ ಈಗ ಸ್ವಲ್ಪ ಇದನ್ನ ಪಲ್ಯ ಮಾಡಿ ಊಟ ಮಾಡ್ಕೊಂಡು ಹೋದ್ರಾತಂತಂದು ಸೊ ಅಡುಗೆ ಮಾಡಾಕತ್ತೇನೆ. ಪಾಪ ನಮ್ಮ ಅಪ್ಪಗೂ ಒಬ್ರಿಗೆ ಆಗ್ ಆಗ್ಬಿಡ್ತೈತ್ರಿ ಕೆಲಸ ಎಲ್ಲ, ಅದ್ರ ಸಂಬಂಧ. ಸೊ ನೋಡ್ರಿ ಮಟನ್ ಪಲ್ಯ ಹೆಂಗೆ ಕಾಣಕತ್ತೈತಿ. ಮಸಾಲೆಗಿಂತನೂ ಉಪ್ಪು ಖಾರದ ಭಾಳ ಚಲೋ ಆಗ್ತೈತ್ರಿ ಇದು ಮಟನ್ ಪಲ್ಯ. ಅದು ಆ್ಯಸಿಡಿಟಿ ಅಂತಂದು ಎದೆ ಉರ್ಸ್ಕೊಂತ ಕುಂದ್ರದ್ರಿ ಮಸಾಲೆದು. ನೋಡ್ರಿ ಈಗ ಮಟನ್ ಪಲ್ಯ ಅಂತ ರೆಡಿ ಆತ್ರಿ. ಸೊ ಗ್ರೇವಿ ಥರ ಮಾಡಿದ್ದೀನಿ ರೀ. ಅಪ್ಪ ಹೆಂಗಾಗೈತೆ?
ಚಲೋ ಆಗೈತವ.
ಹ್ಞೂ ಹೌದಾ, ಖಡಕ್ ರೊಟ್ಟಿ ರೀ. ಆಮೇಲೆ ಊಟಕ್ಕೆ ಕೊಡಾಕತ್ತೀವಿ. ಸೊ ಅನ್ನ ರೆಡಿ ಆಗೈತಿ. ಈ ಕಡೆನೂ ಎಲ್ಲ ಐತ್ರಿ. ಇದ್ರದ್ದು ಹಣೆ ಬದ್ ಇದು ನೋಡ್ರಿ, ಇದು ಇದು ಏನೋ ಕುರಿದು ತಲೆ ಕಾಲಂತ್ರಿ ಇವು. ನಾವು ಅದನ್ನು ನೋಡಿದ್ರೆ ನಾವು ವಾಂತಿ ಬೇದಿ ಎಲ್ಲ ಆಗುತ್ತೆ. ಇದು ಚಿಕನ್, ಆಮೇಲೆ ಇದು ಮಟನ್ ಮಸಾಲೆ ಇದ್ರಿ ಇದು. ನೋಡ್ರಿ ಸರಕ್ ಮಾ ನೋಡ್ರಿ ಫ್ರೆಂಡ್ಸ, ಈಗ ಹಾಕಿ ಕೊಡಾಕತ್ತೀವಿ ಊಟಕ್ಕೆ ಮಟನ್ಕ ಕೊಂಚ.
खाने वो दे चिकन का ये
ಹ್ಞೂ ಹಾಂ, ये ಚಿಕನ್ ಕೈ ಕೇಕಿ ಜರ ಮಾಲಮ್ನೆ. ಇದು ಊಟಕ್ಕೆ ಹೊರಗಡೆ ಕೊಡಾಕತ್ತೀವಿ ರೀ. ಸೊ ಅನ್ನ ಹಾಕಿ ಕೊಡಾಕತ್ತೀವಿ ಒಂದು ಪ್ಲೇಟ್ದಾಗ. ಎಲ್ಲ ಬಿಸಿ ಬಿಸಿ ಐತಿ. ಸೊ ಫ್ಯಾಮಿಲಿ ಜೊತೆ ಎಲ್ಲ ಕುತ್ಕೊಂಡು ಊಟ ಮಾಡೋದಂದ್ರೆ ಭಾಳ ಚಲೋ ಅನಿಸ್ತೈತ್ರಿ.
छोटा छोटा
ಫ್ಯಾಮಿಲಿ ಅಂದ್ರೆ ನಾವ ಇಷ್ಟ, ಒಂದು ಪುಟ್ಟ ಫ್ಯಾಮಿಲಿ.
ನೋಡ್ರಿ ಉಪ್ಪು ಖಾರದ್ದು ಮಟನ್ ಪಲ್ಯ ಏನು ಇಷ್ಟ ಉಳ್ದೈತ್ರಿ ಫ್ರೆಂಡ್ಸ. ಸೊ ಊಟ ಮಾಡಿಕೊಂಡು ರೆಡಿ ಆದ್ರೆ ನಾನು. ಸೊ ಡೈಲಿ ಡ್ರೆಸ್ಸೇ ಹಾಕೊಂಡ್ರೆ ಏನು ರೆಡಿ ಆಗಿಲ್ಲ. ಸೊ ಜಡೆ ಒಂದು ಹಾಕ್ಕೊಂಡು ಈಗ ರೆಡಿ ಆದರೆ ನಾನು. ಬುರ್ಕಾ ಒಂದು ಹಾಕ್ಕೊಳೋದು ಅಷ್ಟೇ ಐತ್ರಿ ಫ್ರೆಂಡ್ಸ. ಬ್ಯಾಗ್ನು ರೆಡಿ ಆಗೈತ್ರಿ. ಈಗ ನಮ್ಮ ಅಪ್ಪ ಆಮೇಲೆ ಊಟಕ್ಕೆ ಕೊಡಾಕತ್ತಿದ್ರು ಒಂದು ಸ್ವಲ್ಪ, ಅದ್ರ ಸಂಬಂಧ ಅಲ್ಲಿ ತನಕ ನಿಂತ್ಕೊಂಡ್ರಾತ ಅಂತಂದು ನಿಂತ್ಕೊಂಡೆ ರೀ. ಈ ಕಡೆ ನೋಡ್ರಿ ನಮ್ಮ ಮಲಿಕ್ ನಮ್ಮ ಸುಮ್ಮು ನೋಡ್ರಿ ಎಷ್ಟು ಮಸ್ತಾಗಿ ನಿಂತಿದ್ದಾರೆ. ಇಬ್ಬರಿಗೂ ಒಂದು ತಿಂಗಳಷ್ಟು ಫರಕ್ ಐತ್ರಿ. ಯಾಕಂದ್ರೆ ನಮ್ಮ ಸುಮ್ಮು ಒಂದು ತಿಂಗಳದಕ್ಕೆ ಸಣ್ಣಕ್ಕೆ ಹಾಕಾಡ್ರಿ, ನಮ್ಮ ಮಲಿಕ ದೊಡ್ಡವ ಹಾಕನ್ರಿ. ಸೊ ಅವ್ನ ಕಾಲು ಒಂಚೂರು ಅದು ಇದು ಇರೋದಕ್ಕೆ ಸ್ವಲ್ಪ ಎತ್ತರ ಬೆಳ್ಯಾಕನ ಆಗ್ಲಿಲ್ಲ ರೀ. ಈಗ ಚಲೋ ಅಡ್ಡಾಡಕತ್ತಾನ ರೀ ಫ್ರೆಂಡ್ಸ. ಈಗ ಸ್ವಲ್ಪ ದವಾಖಾನೆ ಎಲ್ಲ ಟ್ರೀಟ್ಮೆಂಟ್ ಚಲೋನೂ ಐತ್ರಿ ಇಲ್ಲೇ ಕೆ ಎಮ್ ಸಿ ಒಳಗೆ. ಅದ್ರ ಸಂಬಂಧ ಈಗ ಅವಂದು ಈ ವಾರ ದವಾಖಾನೆ ಐತ್ರಿ. ಯಾಕಂದ್ರೆ ಹೋ ಈಗ ಹೋದ ತಿಂಗಳನ ಬಂದು ತೋರಿಸ್ಕೊಂಡು ಹೋಗ್ಯಾರ ಅವರು. ಅದು ಕೂಡ ನೋಡಿ ಹೇಳಿ ಬಂದಿದ್ದೀನಿ ರೀ. ಸೊ ಯಾವಾಗ ಬರ್ತಾರೋ ನನಗೂ ಗೊತ್ತಿಲ್ಲ ರೀ. ಈಗ ನೋಡಿ ಒಂಚೂರು ಕುಂತಿದ್ದೆ ರೀ ನಾನು. ಎಲ್ಲ ರೆಡಿ ಆಗೈತ್ರಿ, ಬ್ಯಾಗ್ ಎಲ್ಲ ರೆಡಿ ಆಗೈತಿ. ನಮ್ಮ ಸುಮ್ಮು ಬಿಡಾಕತ್ತಿದ್ದಿಲ್ಲ ರೀ. ಇವತ್ತು ಅವ್ರದ್ದು ಶಾಲಿನೂ ಇಲ್ರಿ. ಅಂತಾಗ ನಾನು ಎಲ್ಲಿ ಅಳ್ತಾಳೆ ಏನೋ ನಾವು ಬರೋ ಮುಂದೆ ಅಂತಂದು ನನಗೆ ಭಾಳ ಚಿಂತೆ ಆಗೈತ್ರಿ. ಈ ಕಡೆ ನೋಡ್ರಿ ನಮ್ಮ ಅಪ್ಪನೂ ಕುಂತಿದಾರೆ, ಎಲ್ಲರೂ ಕುಂತಿದ್ವಿ.
ಸೊ ಆದರೂ ಬರಾಕೆ ಬೇಸರ ಆಗತೈತ್ರಿ. ಮಳೆ ಒಂದು ಜಗ್ಗಿ ಹಿಡಿದು ಬಿಟ್ಟೈತ್ರಿ ಇಲ್ಲೇ, ಹೊರಗಡೆ ಬರಾಕೂ ಆಗತ್ತಿದ್ದಿಲ್ರಿಪ್ಪ. ಅರ್ಬಿ ಅದ್ರಾಗ ಅಂಥವ ಹಸಿವು ನಾನು ಸ್ವಲ್ಪ ಮಡಿಚಿ ಇಟ್ಕೊಂಡೆ ರೀ, ಯಾಕಂದ್ರೆ ಊರಿಗೆ ಹೋದ್ಮೇಲೆ ಒಣಗಿಸ್ಕೊಟ್ರಾತು ಅಂತಂದು. ಇಲ್ಲಿ ಬಂದು ನೋಡಿದಾಗ ಸಿಕ್ಕಾಪಟ್ಟೆ ಮಳೆ ಸುರಿತ್ರಿ ನಾವು ಬಂದಮೇಲೆ. ಈಗ ನೋಡಿರಿ ಫ್ರೆಂಡ್ಸ, ನಮ್ಮ ಸುಮ್ಮ ಈಗ ಬಿಡಾಕತ್ತಿದ್ದಿಲ್ಲ ರೀ. ಈಗ ಬರೋ ಟೈಮ್ನ ಆಗೈತ್ರಿ, ನಾನು ಮನೆ ಬಿಡೋ ಟೈಮ್. ಬೇಡ ನೀ ಹೋಗಬೇಡ ಅಂತಂದು ಭಾಳ ಕಾಡಾಕತ್ತಿದ್ಲು ರೀ. ಅಷ್ಟಾದ್ಮೇಲೆ ಮತ್ತೆ ನಾ ಅವ್ರ ಅಪ್ಪಾಜಿ ಕಡೆ ಹೋದ್ಲು ರೀ. ಅಲ್ಲಿ ಇಲ್ಲ ಅಪ್ಪಾಜಿ ಕಾಕ ನೀನು ಇಲ್ಲೇ ಇರು ಅಂತಂದು ಭಾಳ ಫೋರ್ಸ್ ಮಾಡಿದ್ಲು ರೀ. ಬಟ್ ನಮಗೂ ಬಿಟ್ಟು ಬರಾಕ ಭಾಳ ಬೇಜಾರು ಅನ್ನಿಸ್ತು ರೀ. ಏನೋ ಹೆಂಗೆಂಗೋ ಮಾಡಿ ಅವಳಿಗೆ ಸಂಭಾಳಿಸಿ ಹೇಳ್ಕೊಂಡು ಬಂದೆ ರೀ. ನಂಗೆ ಬರೋವಾಗಂತೂ ನಂಗೆ ದುಃಖ ತಡ್ಯಾಕನ ಆಗ್ಲಿಲ್ಲ ರೀ. ಹೆತ್ತ ಮಕ್ಕಳನ್ನು ದೂರ ಮಾಡಿಕೊಂಡು ನಾವು ಇರೋದಂದ್ರೆ ಭಾಳ ಕಷ್ಟ ಅನಿಸ್ತೈತೆ ರೀ. ಸೊ ಆದರೂ ಹೇಳ್ಕೊಲಾರ್ದ ಪರಿಸ್ಥಿತಿನ ಆಗ್ಬಿಟ್ಟೈತೆ ರೀ ನಂಗೆ. ಏನೋ ಹೊರ ಏನೋ ಹೊರ ಜಗತ್ತಿಗೆ ನಾವು ನಕ್ಕೊತ ಇದ್ದು ಮನಸ್ಸಿನೊಳಗೆ ನೋವು ತುಂಬ್ಕೊಂಡಿರ್ತೇವಲ್ಲ ರೀ ಫ್ರೆಂಡ್ಸ, ಆ ಥರ ರೀ ನಮ್ಮ ನನ್ನ ಪರಿಸ್ಥಿತಿ ಹಂಗಾಗೈತಿ. ಸೊ ಭಾಳ ಬೇಜಾರಾತು ರೀ ನಂಗೆ. ನನ್ನ ನನ್ನ ಮಕ್ಕಳನ್ನ ಬಿಟ್ಟು ಬರುವಾಗಂತೂ ನಂಗೆ ಅಳುನ ಬಂದು ಬಿಟ್ಟಿತ್ತು ರೀ. ಸೊ ಅಲ್ಲಿಂದ ಏನೇನೋ ಹೇಳಿ ಬಂದ್ವಿ ರೀ. ಬಂದ ಬಳಿಕ ಈಗ ಇಲ್ಲೊಂದು ಆಟೋ ಸಿಕ್ಕಿತ್ರಿ. ಮತ್ತು ನಾವು ಹುಬ್ಳಿ ತನಕ ಹೋಗೋದೈತ್ರಿ, ಸ್ವಲ್ಪ ಜಲ್ದಿ ಬಿಡ್ರಿ ಅಂದಿಂದಾಗ ಅವರು ಬಿಟ್ರಿ. ಅಲ್ಲಿಂದ ಬಂದು ಇಲ್ಲೇ ಬಸ್ ಸಿಕ್ಕೇ ಬಿಡ್ತ್ರಿ, ನಾನ್ ಸ್ಟಾಪ್ ಬಸ್ ರೀ. ಸೊ ಇಲ್ಲೇ ಹತ್ತಿದ್ವಿ ರೀ. ಇದು ಬಸ್ ಸೋರಂಗಿಲ್ಲ ಅಂತಂದು ಇದೊಂದು ನಿಂತೈತ್ರಿ, ಇದು ನಾನ್ ಸ್ಟಾಪ್ ಸೋರಂಗಿಲ್ಲ ಅಂತಂದು ನಾವು ಕುತ್ಕೊಂಡು ಬಿಟ್ಟೇವಿ ರೀ. ಬಟ್ ಇದು ಹುಬ್ಳಿ ಹೋಗೋ ತನಕ ಜಗ್ಗಿ ಸೋರ್ತ್ರಿಪ್ಪ. ಎಲ್ಲ ಅರ್ಬಿ ತೊಳೆದು ಮೊದ್ಲು ನನ್ನ ಬುರ್ಕಾನೆಲ್ಲ ಫುಲ್ ಮುಂಜಾನೆ ನಮ್ಮ ಅಪ್ಪ ತೊಳ್ದು ಹಾಕಿದ್ರು ರೀ. ಮಳೆ ಒಂದು ಹಿಡ್ದಿದ್ಕೆ ಒಟ್ಟು ಅದು ಒಣಗಿದ್ದೇ ಇಲ್ಲರಿಪ್ಪ, ಹಂಗೆ ಹಸಿದು ಹಾಕ್ಕೊಂಡು ಬಂದುಬಿಟ್ಟೆ ರೀ. ಅಲ್ಲಿಂದ ಮತ್ತೆ ಇಲ್ಲಿ ಬಸ್ನ್ಯಾಗ ಮತ್ತೊಂದು ಸ್ವಲ್ಪ ಸೋರಾಗತ್ತಿದಂಗೆ ಭಾಳ ಥಂಡಿ ಥಂಡಿ ಆದಂಗೆ ಆಗ್ಬಿಡ್ತು ರೀ ನಂಗೆ. ಯಾವಾಗ ಊರು ಬರ್ತೈತಪ್ಪ, ಯಾವಾಗ ಮನೆ ಮುಟ್ತೇವೆ ಅನ್ನಂಗೆ ಆಗ್ಬಿಟ್ಟಿತ್ತು ರೀ ನಂಗೆ. ನೋಡಿರಿ ಕಾಲಾಗ ಎಲ್ಲ ಹಸಿ ಹಸಿ ಫುಲ್ ಬುರ್ಕಾ ತೊಳ್ದೈತೆ ರೀ. ಮ್ಯಾಲಿಂದಂತೂ ಸಿಕ್ಕಾಪಟ್ಟೆ ನೀರು ಬೀಳಾಕತ್ತೈತೆ ರೀ. ಇದು ಒಂದೇ ಬಸ್ ಇರೋ ಸಂಬಂಧ ಏನು ಹೆಂಗೆಂಗೋ ಮಾಡಿ ಕಡೆಗೂ ಈಗ ಹುಬ್ಬಳ್ಳಿ ಅಂತೂ ಮುಟ್ಟಿದ್ವಿ ರೀ. ಬ ಇಲ್ಲಿ ಬರೋ ತನಕ ಅಂದ್ರೆ ಬ ಎಲ್ರಿ ವರೂರು ತನಕನೂ ಜಗ್ಗಿ ಮಳೆ ಸುರ್ದೈತೆ ರೀ. ಅಷ್ಟೊತ್ನಾಗ ಅಂದ್ರೆ ಇಲ್ಲಿ ಗಬ್ಬೂರು ಬೈಪಾಸ್ ಹತ್ರ ಅಂತೂ ಒಟ್ಟು ಮಳೆ ಇಲ್ಲ ರೀ ಭಾಳ. ನೋಡಿರಿ ಎಷ್ಟು ಕ್ಲೈಮೇಟ್ ನೋಡಿರಿ ಒಂಥರ ಐತ್ರಿ ಇಲ್ಲೇ. ಆಮೇಲೆ ನೆಲ ನೋಡಿರಿ ಎಷ್ಟು ಒಣಗಿದ್ದೂ ಐತಿ, ಇಲ್ಲಿ ಮಳೆನೇ ಇಲ್ಲರಿ. ಆಮೇಲೆ ಇಲ್ಲಿಂದ ನಾವು ಮನೆಗೆ ಹೋಗಿ ಒಂದು ಹತ್ತು ಹದಿನೈದು ನಿಮಿಷ ಆತ್ರಿ, ಆವಾಗ ಮಳೆ ಅಂತೂ ಸಿಕ್ಕಾಪಟ್ಟೆ ಬಂತ್ರಿ ಇಲ್ಲೇ. ಸೊ ಅದಕ್ಕೆ ಚಲೋನ ಆತು ಬಿಡಪ್ಪ, ನಾವು ಮಳೆ ಬರೋಕ್ಕಿಂತ ಮುಂಚೆನ ಬಂದುಬಿಟ್ವಿ ಅಂತಂದು. ಸೊ ನೋಡಿರಿ ನಾವು ಬಸ್ ಇಳಿದು ಅಲ್ಲಿಂದ ಇಲ್ಲೇ ಕೋರಟ್ ಹತ್ರದಿಂದ ಆಟೋ ಹಿಡಿದು ಹೊಂಟಿದ್ವಿ ರೀ. ಯಾಕಂದ್ರೆ ಬ ಹೊಸೂರು ಹತ್ರನ ಇಳಿದ್ವಿ ನಾವು.
ಫ್ರೆಂಡ್ಸ ನೋಡ್ರಿ, ಫೈನಲ್ ಆಗಿ ಬಂದ್ವಿ ರೀ ನಾವು ಊರಿಂದ. ಸೊ ಬಂದು ಸ್ವಲ್ಪ ಚಹಾ ಎಲ್ಲ ಮಾಡ್ಕೊಂಡು ಕುಡ್ದೆ. ಎಷ್ಟು ಮಳೆ ರೀ ಅಲ್ಲೇ ಬಸ್ನಾಗ ಸೋರಾಕತ್ತಿತ್ತು ಫುಲ್, ಎಲ್ಲ ಅರ್ಬಿ ಅಂತೂ ತೊಳೆದು ಬಿಟ್ಟಿದ್ದು ರೀ. ಈಗ ಆರಿದಾವ್ರಿ. ಸೊ ಬಂದು ಒಂದು ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ ರೀ. ಆಮ್ಯಾಗ ನೋಡ್ರಿ ಈಗ ಅಡ್ಗೆ ಮಾಡ್ಬೇಕು. ಟೈಮ್ ಆಗಲೇ ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ. ಸೊ ಅಡ್ಗೆ ಈಗ ಏನಾರ ಮಾಡ್ಬೇಕು ಬಿಡ್ಬೇಕ್ರಿ. ಅಂದ್ರೆ ಸಾ ಅನ್ನ ಸಾರು ಮಾಡಬೇಕು ಅಂತಂದು ಅಂದ್ಕೊಂಡಿದ್ದೀನಿ ರೀ. ಸೊ ಮಾಡ್ತೀನಿ ರೀ. ಸ್ವಲ್ಪ ಚೊಂಗೆ ಕೊಟ್ಟು ಕಳ್ಸಿದ್ರು ನಮ್ಮಕ್ಕ. ಆಯ್ತು, ಒಂಚೂರು ಅದೇ ನೋಡ್ರಿ, ಸ್ವಲ್ಪ ಗಾಳಿಗೆ ಆಡಕ್ಕೆ ಬಿಟ್ಟೇನಿ ರೀ. ಯಾಕಂದ್ರೆ ಅಲ್ಲಿಂದ ಇದು ಕಟ್ಕೊಂಡು ಬಂದೇವಲ್ರಿ, ಒಂಥರ ಸಾಫ್ಟ್ ಆದಂಗೆ ಆಗ್ಬಿಡ್ತಾರೆ. ಅದ್ರ ಸಂಬಂಧ ಸ್ವಲ್ಪ ಗಾಳಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ. ನೋಡ್ರಿ, ಈಗ ಅಡುಗೆ ಮಾಡಾಕತ್ತೀನಿ ರೀ. ಸೊ ಅಡುಗೆ ಈಗ ಅನ್ನಕ್ಕೆ ಇಟ್ಟಿದ್ದಾರೆ. ಸೊ ರೇಷನ್ ಅಕ್ಕಿ ಅನ್ನ ನೋಡ್ರಿ. ಈ ಕಡೆ ಬೇಳೆ ಸಾರು ಮಾಡ್ಬೇಕಂತಂದು ಟಮಾಟಿ ಆಮೇಲೆ ಕೊತ್ತಂಬರಿ ಹಾಕೀನಿ ರೀ. ಕಟ್ ಮಾಡಿ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ ಇದಿಷ್ಟನ್ನು ಹಾಕೇನ್ರಿ. ಇದಕ್ಕೆ ಈಗ ವಿಸಲ್ಗೆ ಇಡ್ತೀನಿ ರೀ. ಒಂದು ಮೂರು ವಿಸಲ್ ಆತಂದ್ರೆ ಬ್ಯಾಳೆ ಕುದ್ದು ಬಿಡ್ತಾವ್ರಿ ಫ್ರೆಂಡ್ಸ. ನೋಡಿರಿ, ಈಗ ಸ ಬ್ಯಾಳೆ ಅಂತ ಕುದ್ದಿದ್ದೀವಿ ರೀ. ಸ್ವಲ್ಪ ಮ್ಯಾಶ್ ಮಾಡಿ ಈಗ ಕುದಿಸಿ ಇಟ್ಟಿದ್ದೀನಿ ರೀ. ಈ ಕಡೆ ಒಗ್ಗರಣೆ ಕೊಡಾಕತ್ತೀನಿ ರೀ. ಒಗ್ಗರಣೆ ನೋಡಿರಿ, ಸಾಸ್ವೆ ಜೀರಿಗೆ ಹಾಕೀನಿ ರೀ. ಈ ಕಡೆ ಅನ್ನನೂ ಬಿಸಿ ಅನ್ನ ರೆಡಿ ಆಗೈತ್ರಿ. ಸೊ ಇದನ್ನು ಒಗ್ಗರಣೆಗಂತಂದು ಒಂದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ ರೀ. ಕರ್ಬೇವು ಒಂದಿಲ್ಲ ರೀ, ಕರ್ಬೇವು ಗಿಡದಾಗ ಇದ್ದು ಸಂಜೆ ಮುಂದೆ ಅವು ಎಲ್ಲ ಹರಿಬಾರ್ದ್ರಿ. ರಾತ್ರಿ ಟೈಮ್ದಾಗ ಗಿಡದಾಗೇನು ಏನು ಎಲೆ ಆಗಲಿ ಒಟ್ಟು ಹರಿಬಾರ್ದ್ರಿ, ಅದು ಅರಿಷ್ಟ ಅಂತಾರೆ. ಸೊ ಅದಕ್ಕೆ ನಾನು ಇದ್ದಿದ್ರಾಗ ಈಗ ಸಾರನ್ನ ಮಾಡಾಕತ್ತೀನಿ ರೀ. ಸೊ ಇದನ್ನು ಒಗ್ಗರಣೆ ಕೊಟ್ಬಿಟ್ರೆ ನಂದು ಅಡುಗೆ ಅಂತ್ರ ಮುಗೀತ್ರಿ. ಏನು ಮಾಡಿಲ್ಲ ಜಾಸ್ತಿ, ಅನ್ನ ಸಾರು ಅಷ್ಟೇ ಮಾಡಿದ್ದೀನಿ ರೀ. ಯಾಕಂದ್ರೆ ಅಲ್ಲಿಂದ ನಾವು ಸುಸ್ತಾಗ್ಬಿಟ್ಟೈತ್ರಿ ನಂಗೆ ಈ ಮಳ್ಯಾಗ ಬರೋ ಅಷ್ಟಾಗಂದ್ರೆ. ಸೊ ಮಳೆ ಅಂತೂ ಇನ್ನೂವರೆಗೂ ಬಿಡಾಕತ್ತಿಲ್ಲ ರೀ. ಇಲ್ಲಂತ ಇಲ್ಲಿನೂ ಹತ್ತಿ ಬಿಟ್ಟೈತಿ ಈಗ. ಸೊ ಇದು ಬ್ರೌನ್ ಕಲರ್ ಬಂದಮೇಲೆ ಈಗ ನಾನು ಈ ಸಾರನ್ನ ಅದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ. ಸೊ ನೋಡಿರಿ, ಇದನ್ನು ಹಾಕ್ಕೊಂಡು ಬಳಕ ನಾ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ ರೀ. ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ರೀ. ಸೊ ಇದಕ್ಕೆ ಒಂದು ಚೂರು ನೀರು ಹಾಕಿ ಸಾರಿಗೆನ ಹಾಕ್ಕೊಂಡು ಬಿಡ್ತೇನೆ ರೀ. ಸೊ ಈಗ ಸಾರಂತ್ರ ರೆಡಿ ಆತ್ರಿ, ಮುಗೀತ್ರಿ ಅಡ್ಗೆ. ಆಮೇಲೆ ಒಂಚೂರು ಏನಾದರೂ ಪಾಪಡಿ ಏನಾರ ಸ್ವಲ್ಪ ಕರ್ಕೊತೇನೆ ರೀ. ನೋಡಿರಿ ಫ್ರೆಂಡ್ಸ, ನಮ್ದು ಬೇಳೆ ಸಾರು ಹೆಂಗೆ ಕಾಣಾಕತ್ತೈತಿ. ಸೊ ಮಸ್ತ್ ಅದ ಒಂದು ಬೇಳೆ ಸಾರು ಅಂತೂ ಮಾಡಿದೆ ರೀ. ಆಮೇಲೆ ಒಂಚೂರು ಪಾಪಡಿ ಅದಾವ್ರಿ ಅಂಗಡ್ಯಾಗಿಂದ ತಂದಿದ್ದು, ಅದೊಂದು ಸ್ವಲ್ಪ ಕರೆದ್ಬಿಟ್ರೆ ಮುಗೀತ್ರಿ. ನಮ್ಮದು ರಾತ್ರಿ ಊಟದ ಅಡ್ಗೆ ರೆಡಿ ಆತ್ರಿ. ಸೊ ಇದನ್ನೆಲ್ಲ ಬಾಂಡೆ ನೋಡಿ ಒಂದು ಬುಟ್ಟಿ ಕೂಡ ಯಾವಾಗಲೇ ಬರೋದ ಈಗ ಒಂದು ಸ್ವಲ್ಪ ಹೊತ್ತಾತ್ರಿ ನಾ ಬಂದೆ. ಸೊ ಇದನ್ನು ಎಲ್ಲ ಜಮಾ ಮಾಡಿ ಇಟ್ಬಿಡ್ತೀನಿ ರೀ. ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು. ಗ್ಯಾಸಿನ ಕಟ್ಟೆ ಸ್ವಚ್ಛ ಇಲ್ಲಂದ್ರೆ ಏನು ಕೆಲಸ ಮಾಡಕ್ಕನ ಹರ್ಸಾಕಂಗಿಲ್ಲ ರೀ.
ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನನ್ನಂತ್ರ ಅಡುಗೆ ಆತ್ರಿಪ್ಪ. ಸೊ ಫಟಾಫಟ್ ಅಂತಂದು ಅನ್ನ ಸಾರು ಮಾಡಿಬಿಟ್ಟರೆ ಆಮೇಲೆ ಒಂಚೂರು ಪಾಪಡಿ ಕರೆದು ಬಿಡ್ತೇನೆ ರೀ ಊಟ ಮಾಡುವಾಗ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.